ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ನಾವು ತಿರುಪತಿ ಟ್ರಿಪ್ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಹಸ್ಬೆಂಡು, ನಮ್ಮ ಹಸ್ಬೆಂಡ್ ಅವರ ಅತ್ತೆ ಮತ್ತು ನನ್ನ ಮಗ, 4 ಜನ ಹೋಗ್ತಾ ಇದ್ದೀವಿ. ನಾಳೆನೇ ಬೆಳಗ್ಗೆ 7 o'clock ಆ ಥರ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕಲ್ವ, ನಮಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲನೂ, ಬಟ್ಟೆ ಮತ್ತು ನಮಗೆ ಬೇಕಾಗಿರೋ ಟವಲ್ಸ್ ಅಂತೆ ಎಲ್ಲ ಬೇಕಲ್ವ. ಸೊ ಹಾಗಾಗಿ ನಾನೆಲ್ಲ ಈಗಲೇ ರೆಡಿ ಮಾಡ್ಕೊತಾ ಇದ್ದೀನಿ, ಪ್ಯಾಕಿಂಗ್ ಮಾಡಿಕೊಂಡು. ಯಾಕಂದರೆ ಹೋಗೋವಾಗ ನಾವೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವ. ಸೊ ಹಾಗಾಗಿ ನಾನೆಲ್ಲ ಈಗಲೇ ಮಾಡ್ಕೊತಾ ಇದ್ದೀನಿ. ಒಂದು 3 ಇಯರ್ಸಿಂದ ನಾವು ಹೋಗಬೇಕು ಹೋಗಬೇಕು ಅಂದ್ಕೊತಾ ಇದ್ದಿದ್ದು, ಬಟ್ ನಮ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಏನೋ ಒಂದು ಅಡ್ಡ ಬರೋದು ಈ ಥರ ಎಲ್ಲ ಆಗ್ತಿತ್ತು. ಸೊ ಈ ಟೈಮು ನಮಗೆ ಅಡ್ಜಸ್ಟ್ ಆಯಿತು, ಟೈಮು ಕೆಲಸ ಎಲ್ಲ ಅಡ್ಜಸ್ಟ್ ಆಯಿತು. ಸೊ ಅದಕ್ಕೆ ನಾವು ಈಗ ಹೋಗೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 5 5 ಪೇರ್ಸ್ ತಗೊತಾ ಇದ್ದೀನಿ ನಾನು. 5 5 ಪೇರ್ಸ್ ತಗೊತಾ ಇದ್ದೀನಿ. ನಂದು 5 ಪೇರ್ಸು ಡ್ರೆಸ್ಸಸ್ಸು, ನಮ್ಮ ಹಸ್ಬೆಂಡು ಪ್ಯಾಂಟು ಶರ್ಟು, ಮತ್ತು ನಮ್ಮ ಮಗನಿಗೂ ಪ್ಯಾಂಟು ಶರ್ಟು, ಈ ಥರ 5 5 ಪೇರ್ಸ್ ತಗೊತಾ ಇದ್ದೀನಿ. ಮಗು ಅಲ್ವಾ, ಇನ್ನೂ ಒಂದು ಜೊತೆ ಎರಡು ಜೊತೆ ಎಕ್ಸ್ಟ್ರಾನೇ ತಗೊತೀನಿ. ಅಂದರೆ ಏನಾದರೂ ತಿನ್ನೋವಾಗ ಶರ್ಟ್ ಮೇಲೆ ಹಾಕ್ಕೊಂಡು ಗಲೀಜೆಲ್ಲ ಮಾಡ್ಕೊತಾರೆ ಅಲ್ವ. ಸೊ ಹಾಗಾಗಿ ನಾನು ಮಕ್ಕಳಿಗೆ ಅಂದರೆ ಒಂದು 2 ಪೇರ್ಸು ಎಕ್ಸ್ಟ್ರಾನೇ ತಗೊತೀನಿ. ಯಾಕಂದರೆ ಏನು ಟೈಮ್ ಹೆಂಗೆ ಬರುತ್ತೋ ಗೊತ್ತಿಲ್ಲ ಅಲ್ಲ. ಹಾಗಾಗಿ ಒಂದು ವೈಟ್ ಕಲರು ಲೆಗ್ಗಿನ್ಸ್ ತಗೊತಾ ಇದ್ದೀನಿ, ಇರಲಿ ಅಂದ್ಬಿಟ್ಟು. ಮತ್ತು ಇದೊಂದು ಕುರ್ತಾ ಸೆಟ್ಟು, ಇದಿನ್ನೂ ವೇರ್ ಮಾಡಿಲ್ಲ, ಹೊಸದೇ. ನಾನು ಅದಕ್ಕೆ ನಾನೇನಂದರೆ ನಾವು ಎಲ್ಲ ಹೋಗೋವಾಗ ಇರಲಿ ಅಂದ್ಬಿಟ್ಟು ನಾನು ಫಸ್ಟೇ ಇಕ್ಕೊತಾ ಇದ್ದೀನಿ. ನಾನು ಬೇಗ ಹಾಕ್ಕೊಳ್ಳೋದಿಲ್ಲ, ನಾನು ಈ ಥರ ಇಕ್ಕೊಂಬಿಡ್ತೀನಿ. ಹೊಸ ಹೊಸ ತಗೊಂಬಿಟ್ಟು ನಮ್ಗೆ ಏನೇನು ಬೇಕೋ ಅವೆಲ್ಲನೂ ಈ ಥರ ಇಕ್ಕೊಂಬಿಟ್ರೆ, ನಾವು ಇದು ಎತ್ಕೊಂಬಿಟ್ರೆ ನಮಗೆ ಬೇಕಾಗಿರೋ ಸೆಟ್ಟೆಲ್ಲ ಇರುತ್ತಲ್ಲ, ಅದಕ್ಕೆ ನಾನು ಈ ಥರ ಇಕ್ಕೊತಾ ಇದ್ದೀನಿ. ಪ್ಯಾಂಟು, ದುಪ್ಪಟ್ಟ, ಕುರ್ತಾ ಎಲ್ಲ 3 ಒಂದರಲ್ಲೇ ಅವೆಲ್ಲ ಇಕ್ಕೊತಾ ಇದ್ದೀನಿ. ಇದೊಂದು ಪೇರ್ ಎತ್ಕೊಂಬಿಟ್ರೆ ಸಾಕು, ನಮಗೆಲ್ಲ ಸಿಕ್ಕೋಗ್ಬಿಡುತ್ತೆ. ಆ ಥರ ಇಕ್ಕೊತಾ ಇದ್ದೀನಿ ನಾನು. ನೆಕ್ಸ್ಟು ಇದೊಂದು ಕುರ್ತಾ ಸೆಟ್, ಇವೆಲ್ಲ ಹೊಸವೇ. ನಾನು ಇದು ಮಾತ್ರ 2 ಟೈಮ್ಸ್ ವೇರ್ ಮಾಡಿದ್ದೀನಿ. ಫಸ್ಟ್ ತೋರಿಸ್ದೆಲ್ಲ ಅದು ನಾನು ಹಾಕ್ಕೊಂಡಿರಲಿಲ್ಲ, ಅದಕ್ಕೆ ಅದು ಹೊಸವೇ ತಗೊಂಡೆ ಇರಲಿ ಅಂದ್ಬಿಟ್ಟು. ನಾನು ಇಂಥ ಟೈಮ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ತಗೊಂಡು ಇಟ್ಕೊಂಡಿರ್ತೀನಿ, ಬೇಗನೆ ಯೂಸ್ ಮಾಡಲ್ಲ ನಾನು ಯಾವ್ಯಾವ. ನೆಕ್ಸ್ಟು ಇದೊಂದು ಕುರ್ತ ತೋರಿಸಿದ್ದೀನಲ್ಲ ನಿಮಗೆ, ಇವೆಲ್ಲ ವೇರ್ ಮಾಡಿಬಿಟ್ಟು ಮೀಶೋಯಿಂದ ತಗೊಂಡಿರೋ ಅಂಥವೆಲ್ಲ ಅಂದ್ಬಿಟ್ಟು. ಇದು ನಾನು ಏನು ಅಂದ್ಕೊಂಡೆ, ಈ ಏನಾದರೂ ಈ ಪ್ಯಾಂಟ್ ನಂಗೆ ಕಂಫರ್ಟ್ ಆಗಿಲ್ಲ ಅಂದರೆ ಈ ಪ್ಯಾಂಟು ಇರಲಿ ಅಂದ್ಬಿಟ್ಟು ಒಂದು ಪ್ಯಾಂಟ್ ಎಕ್ಸ್ಟ್ರಾನೇ ತಗೊಂಡಿದ್ದೀನಿ, ಲೆಗ್ಗಿನ್ಸು. ಇದ್ರದ್ದು ದುಪ್ಪಟ್ಟ ಇದೆಲ್ಲನೂ ನಮಗೆ ಬೇಕಾಗಿರೋದು ಇನ್ನರ್ ವೇರ್ಸು ಅವೆಲ್ಲನೂ ಈ ಕುರ್ತಾದಲ್ಲೇ ಇಕ್ಕೊಂಬಿಟ್ರೆ ಆಗುತ್ತೆ ಅಲ್ಲ ನಮಗೆ. ನೆಕ್ಸ್ಟು ಇವೆಲ್ಲನೂ ನಾವೊಂದು ಇದರಲ್ಲಿ ಹಿಂಗೆ ಇಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ಇಕ್ಕೊಂಬಿಡ್ತೀನಿ. ಇದೊಂದು ಸೆಟ್ ಎತ್ಕೊಂಬಿಟ್ರೆ ಸಾಕು ನಮಗೆ, ಎಲ್ಲ ಇದರಲ್ಲೇ ಇರ್ತಾವಲ್ಲ, ಹಾಗಾಗಿ ನಾನು ಈ ಥರ ರೆಡಿ ಮಾಡಿ ಇಕ್ಕೊತಾ ಇದ್ದೀನಿ. ನೆಕ್ಸ್ಟು ಇದೊಂದು ಕುರ್ತಾ ಸೆಟ್ ತಗೊಂಡೆ, ಇದೊಂದು ಇದು ನೋಡೋಣ. ಇದಕ್ಕೆ ವೈಟ್ ಕಲರ್ದು ಲೆಗ್ಗಿನ್ಸ್ ಎತ್ಕೊಂಡಿದ್ದೀನಿ. ಏನಾದರೂ ಆ ಪ್ಯಾಂಟ್ ಏನಾನ ನನಗೆ ಆಗಿಲ್ಲ ಅಂದರೆ ಇದೇ ಲೆಗ್ಗಿನ್ಸ್ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಆ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಹಂಗೆ ಮಾಡ್ತೀನಿ ನಾನು. ಅದಕ್ಕೆ ಎಲ್ಲ ಒಂದರಲ್ಲೇ ಇಕ್ಕೊಂಬಿಡ್ತೀನಿ. ಬೇಕಾದಾಗ ನಾವೊಂದು ಖಾಲಿದೊಂದು ತಗೊಂಡಿದ್ದೀನಿ ಬ್ಯಾಗು, ಅದರಲ್ಲಿ ಇಕ್ಕೊಂಬಿಡ್ತೀನಿ ಎಲ್ಲ. ನಾವು ಯೂಸ್ ಒಂದು ಸೆಟ್ಟು, ಒಂದು ಖಾಲಿ ಬ್ಯಾಗ್ ಎತ್ಕೊಂಡ್ರೆ 3 ಜನದ್ದು ಒಂದೊಂದು ಸೆಟ್ಟು ಆ ಬ್ಯಾಗಲ್ಲಿ ಹಾಕ್ಕೊಂಬಿಟ್ರೆ ಸಾಕು. ಮತ್ತು ನಾವು ಅವೆಲ್ಲ ತೆಗೆದ್ಬಿಟ್ಟಾದಮೇಲೆ ನಾವು ಹೊಸವು ಇವೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಮತ್ತು ನಾವು ಹಾಕ್ಕೊಂಡಿರೋವೆಲ್ಲ ತೆಗೆದ್ಬಿಟ್ರೆ ಇವು ಹಾಕ್ಕೊಂಡ್ಮೇಲೆ ಅವೆಲ್ಲನೂ ನಾವು ಬೇರೆ ಬ್ಯಾಗಲ್ಲಿ ಹಾಕ್ಕೋಬೋದು, ಖಾಲಿ ಬ್ಯಾಗ್. ನೋಡಿರಿ, ನಾನು 2 ಬ್ಯಾಗ್ಸ್ ತಗೊಂಡಿದ್ದೀನಿ. ನೋಡಿರಿ, ಇನ್ನೊಂದು ಇದರಲ್ಲೊಂದೈತೆ ತಗೊಂಡಿದ್ದೀನಿ. ಯಾಕಂದರೆ ನಾವು ಈ ತೆಗ್ದಾಕಿರೋ ಬಟ್ಟೆ ಅದು ಇದು ಎಲ್ಲ ಒಂದರಲ್ಲೇ ಇಟ್ಕೊಂಡ್ರೆ ಗಲೀಜಾಗೋಗುತ್ತೆ ಅಲ್ವಾ. ಹಾಕ್ಕೊಳ್ದೇ ಇರೋ ಬಟ್ಟೆ ಎಲ್ಲ ಮತ್ತೆ ಬಂದಮೇಲೆ ಒಗಿಬೇಕಾಗುತ್ತೆ. ಯಾಕೆ ನಾವು ಎಷ್ಟು ಯೂಸ್ ಮಾಡಿರೋವೆಲ್ಲ ಒಂದರಲ್ಲಿ ಇಟ್ಕೊತೀನಿ, ಯೂಸ್ ಮಾಡದೇ ಇರೋ ಬಟ್ಟೆಗಳೆಲ್ಲನೂ ಇನ್ನೊಂದು ಖಾಲಿ ಬ್ಯಾಗಲ್ಲಿ ಹಾಕ್ಕೊಂಬರ್ತೀನಿ. ಆವಾಗ ನಮಗೂ ಈಸಿ ಆಗುತ್ತೆ. ಈ ಕುರ್ತಾ ಸೆಟ್ ನೋಡಿದ್ರಲ್ಲ, ಮೊನ್ನೆ ನಮ್ಮ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋಕ್ಕೆ ಹೋಗಿದ್ದೆಲ್ಲ, ಕ್ಲಾಸ್ಮೇಟ್ಸ್ನೆಲ್ಲ, ಅದು ಇದು ಕುರ್ತಾ ಇರಲಿ ಅಂದ್ಬಿಟ್ಟು ನಾನು 5 ಪೇರ್ಸ್ ತಗೊಂಡಿದ್ದೀನಿ, 5 ಡ್ರೆಸ್ಸಸ್ ತಗೊಂಡಿದ್ದೀನಿ ಇರಲಿ ಅಂತ. ಕುರ್ತಾ ಸೆಟ್ಟು ಯಾಮತ್ಗೂ ಇರಲಿ ಅಂದ್ಬಿಟ್ಟು ನಾನು ತಗೊಂಡಿದ್ದೀನಿ.
ಈಗ ಅಂದರೆ ಟೈಮ್ ಹೆಂಗೋಗುತ್ತೋ ಹೆಂಗೆ ಬರುತ್ತೋ ನಮ್ಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಒಂದು ಜೊತೆ ಎರಡು ಜೊತೆ ಎಕ್ಸ್ಟ್ರಾನೇ ಇರಲಿ ಅಂದ್ಬಿಟ್ಟು ನಾನು ಈ ಥರ ತಗೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ನಮ್ಮ ಹಸ್ಬೆಂಡ್ದು ಇದು ಹೊಸದು ತಗೊಂಡು ಬಂದೆ ನಿನ್ನೆ. ದರ್ಶನಕ್ಕೆ ಹೋಗ್ತೀವಲ್ಲ ಆವಾಗ ಹಾಕ್ಕೊಂಡ್ಲೆ ಅಂದ್ಬಿಟ್ಟು ನೆನ್ನೆ ತಗೊಂಡು ಬಂದೆ. ಇದಕ್ಕೆ ಅವರು ಎಲ್ಲ ಸೆಟ್ ಸೆಟ್ ಬನಿಯನ್ನಂತೆ ಅವರ ಇನ್ನರ್ ವೇರು ಎಲ್ಲ ಒಂದರಲ್ಲಿ ಇಟ್ಬಿಡ್ತೀನಿ ನಾನು. ಮತ್ತು ಅಲ್ಲಿ ಒಂದು ಸೆಟ್ ತಗೊಂಡ್ರೆ ಸಾಕು, ಅವ್ರಿಗೂ ಆಗುತ್ತೆ. ಹಂಗೆ ಮಾಡ್ತೀನಿ ನಾನು. 85 ಇದು ಈ ಥರ ಒಂದು. ಇದಕ್ಕೆ ಪ್ಯಾಂಟ್ ಮ್ಯಾಚ್ ಮಾಡೋಣ, ಇದಕ್ಕೊಂದು ಯಾವ್ದು ಚೆನ್ನಾಗಿರುತ್ತೆ ಅಂತ ಮ್ಯಾಚ್ ಮಾಡಬೇಕಿನ್ನು ನಾನು. ಪ್ಯಾಂಟ್ ಒಂದು ಇದು ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ಈ ಪ್ಯಾಂಟಿಗೆ ಮ್ಯಾಚ್ ಮಾಡ್ತೀನಿ ಇವೆಲ್ಲ ಹಂಗೆ. ಈ ಯಾಕೋ ದೊಡ್ಡದಾಗೈತಿದು. ಇದೊಂದು ಅವ್ರಿಗೆ ಒಂದು ಪೇರ್ ಆಯಿತು. ನೆಕ್ಸ್ಟು ಒಂದು ಬನಿಯನ್ನು, ಒಂದು ಪ್ಯಾಂಟು, ಒಂದು ಇನ್ನರ್ ವೇರು, ಅಂಡರ್ವೇರ್ ಅವ್ರದ್ದು, ಮತ್ತು ಒಂದು ಶರ್ಟು. ಇದಕ್ಕೆ ಬೇರೆ ಪ್ಯಾಂಟು, ಇದೊಂದು ಶರ್ಟು. ಈ ಥರ ಇಟ್ಬಿಡ್ತೀನಿ ಅವ್ರಿಗೆ. ರೆಡಿ ಆಗೋಯ್ತಲ್ವ, ಈ ಥರ ಇಟ್ಬಿಟ್ರೆ ಆಯಿತು ಅವ್ರಿಗೆ. ಒಂದು ಸೆಟ್ ತಗೊಂಬಿಟ್ರೆ ಎಲ್ಲ ಸಿಕ್ಬಿಡಬೇಕು, ಆ ಥರ ಇಡ್ತಾಯಿದ್ದೀನಿ ನಾನು. ನೆಕ್ಸ್ಟು ಇದೊಂದು ಶರ್ಟು, ಇದಕ್ಕೆ ಈ ಪ್ಯಾಂಟು ಮ್ಯಾಚ್ ಮಾಡ್ತಾಯಿದ್ದೀನಿ. ಇದು ಹಿಂಗೆ ಇಡ್ತೀನಿ. ಇದಕ್ಕೊಂದು ಇನ್ನರ್ ವೇರು, ಅಂಡರ್ ವೇರು, ಒಂದು ಬನಿಯನ್ನು. ಇದು ಬೇಡ, ಇದೇನೋ ಅಂಟ್ಕೊಂಡೈತೆ. ಇದೆಲ್ಲ ದೊಡ್ಡವು, ಅವ್ರಿಗಾಗಲ್ಲ. ಇದೊಂದು ಈ ಥರ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ನಾನು ಅವ್ರಿಗೂ. ಸೆಟ್ 3 ಸೆಟ್ ಆಯ್ತಲ್ವಾ. ಇದು 4. ಇದಕ್ಕೆ ಪ್ಯಾಂಟು ಇದಕ್ಕೆ ಡೈಲಿ ಹಾಕ್ಕೊಂಬಿಟ್ಟಿದ್ದಾರೆ. ಇದಿರಲಿ. ಇದೊಂದು ಪ್ಯಾಂಟು, ಶರ್ಟು, ಒಂದು ಅಂಡರ್ವೇರು. ಇದಕ್ಕೆ ಬನಿಯನು, ಇದು ಒಂದು ನಿಮಿಷ ಎತ್ಕೊಂಡ್. ಇದೊಂದು ಪೇರು ನಮ್ಮ ಹಸ್ಬೆಂಡ್ಗೆ. ಟೋಟಲ್ಲು ಇದು ಸೇರಿ 4 ಪೇರ್ಸ್ ಆಗುತ್ತೆ. ಇನ್ನೊಂದು ಇಟ್ಬಿಡ್ತೀನಿ, 5 ಆಗುತ್ತೆ. ನೋಡಿ, ನನ್ನ ಮಗನಿಗೆ ಇದೊಂದು, ನಮ್ಮ ಹಸ್ಬೆಂಡ್ಗೊಂದು ಕಾಂಬೋ ಸೆಟ್ ಇದು. ಇಬ್ರಿಗೂ ಮ್ಯಾಚಿಂಗ್ ಮ್ಯಾಚಿಂಗ್ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್? ಈ ಥರ ಅಪ್ಪ ಮಗ ಇಬ್ಬರು ಮ್ಯಾಚಿಂಗ್ ಹಾಕ್ಕೊಂಡ್ರೆ ಅದಕ್ಕೆ ತಗೊಂಡೆ ನಾನು. ಇಬ್ರಿಗೂ ಇರಲಿ, ಚೆನ್ನಾಗಿರುತ್ತೆ. ಒಂದಾದರೂ ಈ ಥರ ಇರಬೇಕು ಅಂದ್ಬಿಟ್ಟು ನಾನು ತಗೊಂಡೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನನಗೂ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ ನಾನು. ಇಬ್ಬರು ಅಪ್ಪ ಮಗನಿಬ್ಬರು ಚೆನ್ನಾಗಿರಲಿ ಹಾಕ್ಕೊಂಡು ಕಾಂಬೋ ಸೆಟ್ಟು ನೋಡೋಕ್ಕೆ ಚೆನ್ನಾಗಿರುತ್ತಲ್ಲ ಅವರು ಮ್ಯಾಚಿಂಗ್ ಹಾಕ್ಕೊಂಡು. ನಾವೀಗ ಗರ್ಲ್ ಗರ್ಲ್ ಯಾವ ಥರ ಇರ್ತೀವೋ ಅವರು ಬಾಯ್ಸ್ ಅಪ್ಪ ಮಗ ಒಂಥರ. ಅಂದರೆ ಈಗ ನಾನು ಆ ಥರ ಇರೋಕ್ಕೆ ನಂಗೆ ಗರ್ಲ್ ಇಲ್ವಲ್ಲ, ಏನು ಮಾಡೋಕ್ಕಾಗಲ್ಲ, ನನಗೆ ಗರ್ಲಿಲ್ಲ, ಬಾಯೇ ಇರೋದು. ಅದಕ್ಕೆ ಅವರಿಬ್ಬರು ಹಾಕ್ಕೊತಾರೆ, ನಾನೇನಿಲ್ಲ. ಮೊನ್ನೆ ಮಾತ್ರ ಮ್ಯಾಚ್ ಹಾಕ್ಕೊಂಡಿದ್ದೆ, ನಮ್ಮ ಫ್ರೆಂಡ್ಸ್ ಮೀಟ್ ಮಾಡೋಕ್ಕೆ ಹೋಗಿದ್ವಲ್ಲ, ಅವಾಗ ಮಾತ್ರ ಮ್ಯಾಚ್ ಮಾಡ್ಕೊಂಡಿದ್ದೆ ನಾನು ನನ್ನ ಮಗ ಇಬ್ಬರು ಸೇರಿ ಆ ಥರ. ಇದೊಂದು ಪೇರು ನಮ್ಮ ಮಗನಿಗೆ, ಇದೊಂದು ಪೇರು ಪ್ಯಾಂಟ್ ಒಂದು ಅವನಿಗೆ, ಮತ್ತು ಅವನದು ಒಂದು ಅಂಡರ್ವೇರು, ಮತ್ತು ಒಂದು ಬನಿಯನು. ಎಲ್ಲಿ ಯಾರು పెట్టేసి ನೀವು ಯಾರು పెట్టేసినారు? ಇಲ್ಲಿದ್ದಾವೆ. ಇದೊಂದು ಪೇರು ನನ್ನ ಮಗನಿಗೆ ಒಂದು ಪೇರಾಯಿತು. ನೆಕ್ಸ್ಟು ಇನ್ನೊಂದು ಇದೊಂದು ಶರ್ಟು, ಇನ್ನೂ ಹಾಕಿಲ್ಲ ಹೊಸ ಶರ್ಟು. ತಗೊಂಡು ಬಂದೆ ಟ್ರಿಪ್ಗೆ ಅಂತಲೇ ತಗೊಂಡು ಬಂದೆ ನಾನು, ಚೆನ್ನಾಗಿರ್ತವೆ ಅಂದ್ಬಿಟ್ಟು. ಮ್ಯಾಚ್ ಮಾಡಬೇಕು ಇವಾಗ. ಇದೊಂದು ಅಂಡರ್ವೇರು, ಮತ್ತು ಬನಿಯನ್ನೊಂದು, ಇದ್ರ ಪ್ಯಾಂಟ್ ಒಂದು ಸೆಟ್ ಮಾಡಬೇಕು. ಇದು ಈ ಪ್ಯಾಂಟ್ ಒಂದು 2 ಪೇರ್ಸ್ ಆಗೋಯ್ತು ನನ್ನ ಮಗನಿಗೆ. ನೆಕ್ಸ್ಟು ಇದೊಂದು ಶರ್ಟು, ಇದು ಹೊಸದೇ, ಇನ್ನೂ ಹಾಕಿಲ್ಲ. ಇದೊಂದು ನೆನ್ನೆ 3 ತಗೊಂಬಂದೆ ಶರ್ಟು, ಮತ್ತು ಈಗ ಒಂದು ಅಂಡರ್ವೇರ್ ಒಂದು, ಬನಿಯನ್ ಒಂದು. ಸೆಟ್ ಸೆಟ್ ಇಕ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಇಕ್ಕೊತಾ ಇದ್ದೀನಿ. ಸೆಟ್ ಸೆಟ್ಟೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದೊಂದು ಪ್ಯಾಂಟು, ಇದಕ್ಕೆ ಇವು ಮ್ಯಾಚ್ ಮಾಡ್ತಾಯಿದ್ದೀನಿ ಈ ಥರ. ಫುಲ್ ಇದು ಹಿಂಗೆ ಇಟ್ಬಿಟ್ರೆ ಎಲ್ಲನೂ ಬ್ಯಾಗಿಗೆ ಜೋಡಿಸ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ನಾನು. ಇದೊಂದು ಅಂಡರ್ವೇರು, ಅದಕ್ಕೊಂದು ಬನಿಯನು, ಇದೊಂದು ಶರ್ಟ್ ನೋಡ್ರಿ, ಇದು ಹೊಸದೇ. ಇದು 3 ತಗೊಂಬಂದೆ ಅಲ್ಲ, 2 ತೋರಿಸ್ದೆ, ಇದೊಂದು ಮೂರನೇ ಶರ್ಟು. ಇದಕ್ಕೆ ಈಗ ಪ್ಯಾಂಟ್ ಮ್ಯಾಚ್ ಮಾಡಬೇಕು. ಯಾವ ಪ್ಯಾಂಟ್ ಅಂತ ನೋಡ್ತಾ ಇದ್ದೀನಿ. ಇದು ಹಾಕ್ಬೋದಾ? ಇದಕ್ಕೆ ಹಾಕೋಣ ಅಂತ. 3 ಪೇರ್ಸ್ ಆಯಿತು. ಇದಕ್ಕೆ ಈ ಪ್ಯಾಂಟ್ಗೆ ಈ ಶರ್ಟು, ಅಪ್ಪ ಮಗದ ಕಾಂಬೋ ಆಯಿತು. ಬನ್ನಿ, ಇದೊಂದು ಸೆಟ್ ಆಯಿತು, 4 ಸೆಟ್ ಆಯಿತು. ಇದೊಂದು ಪ್ಯಾಂಟ್ ಇದೆ, ಇದಕ್ಕೆ ಒಂದು ಟೀ ಶರ್ಟ್ ತಗೊಂಡಿದ್ದೀನಿ ಇರಲಿ ಅಂತ. ಇದೊಂದು ಟೀ ಶರ್ಟು, ಒಂದು ಅಂಡರ್ವೇರು ಇರಲಿ ಅಂತ. 5. ಇನ್ನೊಂದು ಜೊತೆ ಎಕ್ಸ್ಟ್ರಾ ಇಕ್ಕೋಬೇಕು, ಇಕ್ಕೊತೀನಿ ಆಮೇಲೆ. ಸದ್ಯಕ್ಕೆ ಇಷ್ಟು ಇಕ್ಕೊತೀನಿ. ಇವೆಲ್ಲ ಜೋಡಿಸ್ಕೋಬೇಕು ಬ್ಯಾಗು. 4 ಟವಲ್ಸ್ ತಗೊಂಡಿದ್ದೀನಿ, ಇನ್ನೊಂದೆರಡು ಹಾಕ್ಕೊತೀನಿ ಟವಲ್ಸ್ ಇರಲಿ, ಯಾಕಂದರೆ 3 ಜನಕ್ಕೆ ಬೇಕಲ್ವಾ, ಹಾಗಾಗಿ. ಲಲಿತಕ್ಕೆ ಬೇರೆ ಎತ್ಕೋತೀನಿ. ಈಗ ಒಂದೊಂದು ಜೊತೆ ಜೋಡಿಸ್ಬಿಡ್ತೀನಿ ಬೇಗ ಬ್ಯಾಗಲ್ಲಿ. ನೋಡಬೇಕು ಆಗುತ್ತೋ ಇಲ್ವೋ, ಬ್ಯಾಗ್ ಇಡ್ಸುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಎಷ್ಟು ಇಡ್ಸಿದ್ರೆ ಅಷ್ಟು ಇಟ್ಕೊಂಡ್ಬಿಡೋದಷ್ಟೆ. ನಮ್ಮವು ಇಡ್ಸ್ಬಿಡ್ತವೆ, ನಾವು ಇಷ್ಟು ಚಿಕ್ಕದಾಗೆ ಅಲ್ವ ಇರೋದು, ನಮ್ಮವು ಇಡ್ಸ್ಬಿಡ್ತವೆ. ಇವ್ರವೇ ಇಡ್ಸಲ್ಲ, ಸ್ವಲ್ಪ ಕಷ್ಟ ಪ್ಯಾಂಟು ಅದು ಇದು ಎಲ್ಲ. ನಮ್ಮ ಸ್ವಲ್ಪ ಮಂದ ಇರೋದಿಲ್ಲಲ್ಲ ನಮ್ಮ ಬಟ್ಟೆ, ಇವ್ರು ಹಂಗಲ್ಲ, ಪ್ಯಾಂಟ್ಗಳೇ ಎಷ್ಟು ಮಂದ ಇರುತ್ತೋ ಇವ್ರಿಗೂ.
ಇದೊಂದು ನೋಡ್ರಿ, ಒಂದು ಕಡೆನೇ ನಾನು 4 ಸೆಟ್ ಇಡಿಸ್ಬಿಡ್ತು. ಇನ್ನು ಇವ್ರವೇ ಇಡ್ಸೋದೀಗ. ಇವ್ರವೇ ಸರಿ ಹೋಯ್ತು. ಇನ್ನು ನಮ್ಮ ಹಸ್ಬೆಂಡ್ವೇ ಇಕ್ಕಿಲ್ಲ ನಾನು, ಇವನ್ವೇ ಸರಿ ಹೋಯ್ತು. ಏನು ಮಾಡೋಕ್ಕಾಗಲ್ಲ, 3 ಜನ ಬಟ್ಟೆ ಅಲ್ವಾ ಇಕ್ಕೊಬೇಕಾಗಿರೋದು. ಇನ್ನು ಈ ಸೈಡಲ್ಲಿ ಬೇರೆ ಜಾಗ ಇರುತ್ತಲ್ಲ, ಇಕ್ಕೊಂಬಿಡೋದಷ್ಟೆ. ಸೈಡಲ್ಲಿ ಒಂದು ಜೊತೆ ಇಡಿಸ್ಬಿಡ್ತು. ಈ ಸೈಡಲ್ಲಿ ಒಂದು ಜೊತೆ ಇಟ್ಬಿಡ್ತೀನಿ ನಾನು. ಹೊಸ ಬಿಡಿಸ್ಬಿಡೋಣ. ಒಂದು ನಿಮಿಷ, ಇದೆಲ್ಲ ತೆಗೆದಾಕ್ಬಿಡ್ತೀನಿ, ಸರಿ ಹೋಗುತ್ತೆ ಅವಾಗ. ಇದೇ ಅಲ್ವಾ ಜಾಸ್ತಿ ಮಂದ ಬರೋದು, ತೆಗೆದಾಕ್ಬಿಟ್ರೆ ಸರಿ ಹೋಗುತ್ತೆ. ಯಾಕೆ ಅಷ್ಟೆಲ್ಲ ಎತ್ಕೊಂಡು ಹೋಗೋದು? ಎಷ್ಟು ಗುಂಡು ಪಿನ್ನುಗಳು ಹಾಕಿರ್ತಾರೆ ಫ್ರೆಂಡ್ಸ್ ಈ ಹೊಸ ಬಟ್ಟೆಗೆಲ್ಲನೂ. ಇದು ತೆಗಿಯೋದೇ ದೊಡ್ಡ ಕೆಲಸ ಆಗೋಗುತ್ತೆ. ಈ ಬಟ್ಟೆ ಅಂಗಡಿಗೆ ಹೋದರೆ ಬಾಕ್ಸ್ಗೂ ದುಡ್ಡು ಕೇಳ್ತಾರೆ ಫ್ರೆಂಡ್ಸ್. ಇದು GST ಅಂತೆ, 20 ರುಪೀಸ್ ಅಂತೆ ಒಂದು ಬಾಕ್ಸು. ನಮ್ಮ ಬಾಕ್ಸ್ ಏನಕ್ಕೆ ಬೇಕು? ನಾವು ಕೇಳಿದ್ರವರು, ಅಯ್ಯೋ ಅಣ್ಣ ನಮಗೆ ಬಾಕ್ಸೇ ಬೇಡ, ನಾವು ಬಾಕ್ಸ್ ಎತ್ಕೊಂಡೋದ್ರು ಬಿಸಾಕೋದೇ ಅಲ್ವಾ, ಆ ಬಾಕ್ಸ್ ನೀವೇ ಇಕ್ಕೊಂಬಿಡಿ, ನಮಗೆ ಬೇಡ ಅಂತ ಹೇಳ್ಬಿಟ್ಟು ಬಂದೆ ನಾನು. ಬರೀ ಶರ್ಟ್ ಕೊಡಿ ಸಾಕು, ಬಾಕ್ಸ್ ನಾನೇನಕ್ಕೆ, ಈ ಮನೇಲಿ ತಾನೇ ನಾನು ಏನು ಮಾಡಬೇಕು ಇಕ್ಕೊಂಡು, ಬೇಡ ಬಾಕ್ಸ್ ನೀವೇ ಇಕ್ಕೊಂಬಿಡಿ ಬಂದೆ. ಹೂನಕ್ಕ ನಮ್ಮ ಬಾಕ್ಸ್ಗೂ ದುಡ್ಡು ಕೇಳ್ತಾರೆ ಅವರು. ಈ GST bill ಕಮ್ಮಿ ಆಗಿಲ್ಲ ಬಟ್ಟೆ ಮೇಲೆ, ಬೇರೆ ಎಲ್ಲ ಕಮ್ಮಿ ಮಾಡೋರೆ, ಬಟ್ಟೆಗಳಿಗೇನು ಕಮ್ಮಿ ಮಾಡಿಲ್ಲ ಅಂದರು. ಸರಿ ಬಿಡೋಣ, ನಮ್ಗೆ ಏನಕ್ಕೆ ಬೇಕು ಬಾಕ್ಸು, ನಾವು ಎತ್ಕೊಂಡು ಹೋದ್ರೂ ಬಿಸಾಕೋದೇ ಅಲ್ವಾ, ಬೇಡ ನೀವೇ ಇಕ್ಕೊಂಬಿಡಿ ಅಂದ್ಬಿಟ್ಟು ನಾನು ಅಲ್ಲೇ ಇಕ್ಬಿಟ್ಟು ಬಂದೆ, ಬೇಕಾಗಿಲ್ಲ ಅಂದ್ಬಿಟ್ಟು. ಎರಡು ಕಡೆನೂ ಎರಡು ಜೊತೆ ಇಡಿಸ್ಬಿಡ್ತು. ಇನ್ನೊಂದು 2 ಪೇರ್ ಸಿಕ್ಕೋಬೇಕು, ಟವಲ್ ಸಿಕ್ಕೋಬೇಕು. ಜಾಗ ಆಗುತ್ತಾ ಇಲ್ಲ ಫ್ರೆಂಡ್ಸ್ ಗೊತ್ತಿಲ್ಲ.
ಹ್ಮ್.
ಮುಂದಪ್ಪ
ಮುಂದರಮ್ಮ.
ಹೆಂಗೋ ಅಡ್ಜಸ್ಟ್ ಮಾಡಿ ಇಕ್ಬೇಕಷ್ಟೆ, ಇನ್ನೇನು ಮಾಡೋದು, ಅಡ್ಜಸ್ಟ್ ಮಾಡಬೇಕು.
ಮುಂದೆ ಜಾಗ.
ಲೇ పొట్టೆಂದು ಅಷ್ಟೇ. ಟವಲ್ಸ್ ಇಡಿಸಿದ್ರೆ ಟವಲ್ಸ್ ಇಟ್ಬಿಡ್ತೀನಿ. ಟವಲ್ಸ್ ಇಡಿಸುತ್ತೆ, ಟವಲ್ಸ್ ಇಟ್ಬಿಡ್ತೀನಿ. ಟವಲ್ಸ್ ಇಡಿಸ್ತಾ ಇದ್ದಾವಲ್ಲ, ಟವಲ್ಸ್ ಇಟ್ಬಿಡ್ತೀನಿ. ನೆಕ್ಸ್ಟ್ ಇನ್ನೊಂದು ಪೇರ್ ಇಕ್ಬೇಕಲ್ಲ, ಅದು ಇನ್ನೊಂದು ಬ್ಯಾಗಲ್ಲಿ ಏನಾನ ಇಟ್ಕೊಂಡ್ರೆ ಆಯಿತು. ಇನ್ನೇನು ಮಾಡೋದು, ಇಡಿಸ್ತಾ ಇಲ್ಲ. ಫುಲ್ ಪ್ಯಾಕಿಂಗ್ ಆಗೋಯ್ತು ಬ್ಯಾಗು. ಇನ್ನು ಜಾಸ್ತಿ ಬಲವಂತ ಮಾಡಿ ಇಕ್ಕಕ್ಕೋದ್ರೆ ಜಿಪ್ಪುಗಳು ಕಿತ್ತೋಗ್ಬಿಡ್ತವೆ, ಜಿಪ್ಪಿರೋದಿಲ್ಲ. ಅದಕ್ಕೆ ಸಾಕು ಇಷ್ಟು ಇಟ್ಟಿದ್ದೀನಿ, ನೋಡೋಣ. ಇನ್ನೊಂದು ಮಾಮೂಲಿ ಬ್ಯಾಗಲ್ಲಿ ಇಕ್ಕೊಂಡ್ರೆ ಆಯಿತು ಅಷ್ಟೆ. ಜಿಪ್ಪೇ ಇಡ್ಸಲ್ಲ, ಮತ್ತೆ ಜಿಪ್ಪು ಕಿತ್ತೋಗ್ಬಿಡುತ್ತೆ. ಪ್ಯಾಕಿಂಗ್ ಆಗೋಯ್ತು. ಇಲ್ಲಿ ಎಲ್ಲ ಇದಿಡ್ತೀನಿ ಮೇಕಪ್ ಸಾಮಾನೆಲ್ಲ. ಮೇಕಪ್ ಸಾಮಾನು ಹೆಂಗೋ ಖಾಲಿ ಬ್ಯಾಗುಗಳಿದೆಯಲ್ಲ, ಅದರಲ್ಲಿ ಇಕ್ಕೊಂಬಿಡೋದು ಅಷ್ಟೆ. ಇದರಲ್ಲಿ ಇಕ್ಕೊಂಬಿಡ್ತೀನಿ. ಇನ್ನು 2 ಟವಲ್ಸ್ ಬೇಕಲ್ವ, ಆ ಟವಲ್ಸ್ ಅವೆಲ್ಲ ಇದರಲ್ಲಿ ಇಕ್ಕೊಂಬಿಡೋದು ಅಷ್ಟೆ. ಬೆಳಗ್ಗೆಗೆ ಹಾಕ್ಕೊತಾರೆ ಇದೊಂದು. ಇದೊಂದು ಜೊತೆ ಎಕ್ಸ್ಟ್ರಾ ಇರಲಿ, ತಗೊತೀನಿ. ಒಂದು ನಿಮಿಷ ಫ್ರೆಂಡ್ಸ್. ಮೇಕಪ್ ಸಾಮಾನು ಇದು ರಿಬ್ಬನ್ ತಗೊಂಡಿದ್ದೀನಿ, ಒಂದು 3-6 ರಿಬ್ಬನ್ಸ್ ತಗೊಂಡಿದ್ದೀನಿ. ಸ್ಟಿಕ್ಕರ್ ಪ್ಯಾಕ್ 2 ತಗೊಂಡಿದ್ದೀನಿ, ಕಲರ್ ಕಲರು. ಬ್ರಷ್ ಬೇಕಲ್ಲ ನಮಗೆ, ಬ್ರಷ್ ಪೇಸ್ಟ್ ಹಾಕ್ಕೊತೀನಿ ಆಮೇಲೆ. ಬ್ರಷ್ಷು, ಲಿಪ್ಸ್ಟಿಕ್ ಒಂದು ಈ ಶೇಡು ಲಿಪ್ಸ್ಟಿಕ್ ಒಂದು, ಲಿಪ್ ಬಾಮ್ ಒಂದು, ಇದು ಸಿರಮ್ ಒಂದು, ಬೀಟ್ರೂಟ್ದು ಮಾಮಾ ಅರ್ತ್ ಬೀಟ್ರೂಟು ಸಿರಮ್ ಒಂದು, Mamaearth beetroot gentle face wash ಒಂದು ತಗೊಂಡಿದ್ದೀನಿ. ಇದು ಫೇಸು ತುಂಬ ಸ್ಮೂತಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಫೇಸ್ ನೋಡಿರಿ, ತುಂಬ ಸ್ಮೂತು ಸಾಫ್ಟಾಗಿರುತ್ತೆ, ತುಂಬ ಇಷ್ಟ ಆಯಿತು ನನಗೆ. ಏನೂ ಹಚ್ಚಿಲ್ಲ, ಸ್ನಾನ ಮಾಡ್ಕೊಬಂದೆ, ಫೇಸ್ ವಾಶ್ ಹಾಕ್ಕೊಂಡು ಸ್ವಲ್ಪ ಇದು ಹಾಕ್ಕೊಂಡೆ ಅಷ್ಟೇ. ನಿವ್ಯಾ ಮಾಯ್ಶ್ಚರೈಸರ್ ಅದೊಂದು ಹಾಕ್ಕೊಂಡೆ ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ. ನೋಡಿ ಎಷ್ಟು ನೀಟಾಗಿದೆ ಫೇಸು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇವಾಗ ಇದು ಫೇಸ್ ವಾಶು ಮಮಾ ಅರ್ತ್ ಬೀಟ್ರೂಟ್ದು ಯೂಸ್ ಮಾಡ್ತಾಯಿದ್ದೀನಿ. ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ನನಗಿಷ್ಟ ಆಯಿತು. ಅದಕ್ಕೆ ಒಂದು ಬಾಚಣಿಗೆ ಏರ್ ಪಿನ್ಸು ಬೇಕಾಗುತ್ತಲ್ಲ, ಏರ್ ಪಿನ್ಸು, ಪೌಡರ್ ಡಬ್ಬ. ನಾನು ಪೌಡರ್ ಹಾಕಲ್ಲ, ಇರಲಿ ಅಂತ ಇಕ್ಕೊಂಡಿದ್ದೀನಿ ಅಷ್ಟೆ. ಮತ್ತು ಒಂದು ಸಿಂಧೂರ ಇಲ್ಲಿ ಇಕ್ಕೊತೀವಲ್ಲ, ಕುಂಕುಮ ಬದಲು ನಾನು ಇದಾಗಲಿ ಜಾಸ್ತಿ ಇವೇ ಇಕ್ಕೋದು. ಇಲ್ಲಿ ಕುಂಕುಮ ಇಡಲ್ಲ ನಾನು, ಹೊಲ್ಟೋಗುತ್ತಲ್ವ, ಇವಾದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮೀಶೋಲ್ಲಿ ಬುಕ್ ಮಾಡ್ಕೊಂಡಿದ್ದೆ. 3 ಬಂದಿದೆ, ಪಿಂಕ್ 3 ಬುಕ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಇಕ್ಕೋಬೋದು, ಇಲ್ಲೂ ಇಕ್ಕೋಬೋದು. ನಾನು ಇಲ್ಲಿ ಇಕ್ಕೊತೀನಿ, ಒಂದೊಂದು ಟೈಮ್ ಇಲ್ಲೂ ಇಕ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದೊಂದು ಹಾಕ್ಕೊತೀನಿ. ನೆಕ್ಸ್ಟು ನನ್ನ ಮಗಂದು ಕ್ರೀಮು, ಹೆಂಗೂ ಬೆಳಗ್ಗೆ ಬೇಕಲ್ಲ, ಬೆಳಗ್ಗೆ ಹಾಕ್ಕೊಂಡು ಆಮೇಲೆ ಹಾಕ್ಕೊತಾನೆ, ಮತ್ತು ಬೆಳಗ್ಗೆಗೆ ಹಾಕ್ಕೊತೀನಿ. ಒಂದು ಕುಚ್ಚು ಪಿನ್ನ ತಗೊಂಡಿದ್ದೀನಿ, ಇರಲಿ ಅಂತ. ಮತ್ತು ಸೋಪೊಂದು, ಇದು ಮೈಸೂರು ಸ್ಯಾಂಡಲ್ ಸೋಪೊಂದು ಕವರಲ್ಲಿ, ಇದು ಯಾಕಂದರೆ ತೇವ ಆಗುತ್ತಲ್ಲ, ಆಮೇಲೆ ಬಟ್ಟೆ ಒಳಗಡೆ ಹಂಗೆ ಇಕ್ಕೋಕ್ಕಾಗಲ್ಲ, ಕವರಲ್ಲಿ ಇಕ್ಕೊತೀನಿ ನಾನು. ಮತ್ತು ಇದೊಂದು ತಗೊಂಡಿದ್ದೀನಿ, ಅಂದರೆ ಬೆಳಗ್ಗೆಗೆ ಹಾಕ್ಕೊಂಡು ಆಮೇಲೆ ಸನ್ಸ್ಕ್ರೀನು ಮಲಿಯೋ ಅಂತೆ, ಇದು ಬೆಳಗ್ಗೆಗೆ ಹಾಕ್ಕೊಂಡು ಮತ್ತೆ ಇದನ್ನು ನಾನು ಬ್ಯಾಗಲ್ಲಿ ಹಾಕ್ಕೊತೀನಿ. ಮರ್ತೋಗ್ದಿರ ಇದ್ದರೆ ಸಾಕು, ನನಗೆ ಮರು ಜಾಸ್ತಿ, ಮರ್ತೋಗ್ಬಿಟ್ರೆ ಹಾಕ್ಕೊಳ್ಳೋಕ್ಕಾಗಲ್ಲ. ನೋಡೋಣ, ಮರ್ತೋಗ್ತೀನ ಇಲ್ಲ ಹಾಕ್ಕೊತೀನೋ ನನಗೂ ಗೊತ್ತಿಲ್ಲ. ಅಷ್ಟೇ, ಸದ್ಯಕ್ಕೆ ಹೋಗಿದ್ರಲ್ಲೇ ಹಾಕ್ಕೊತೀನಿ. ಇಷ್ಟೇ ಫ್ರೆಂಡ್ಸ್ ಬ್ಲಾಗ್. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ಬ್ಲಾಗ್ ಏನು ಅನಿಸ್ತು ಏನು ಅಂತ ನನಗೆ ಹೇಳಿ. ಮತ್ತು ನಮಗೆ ಬ್ಲೆಸ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ನಾವು ದೂರ ಹೋಗ್ತಾಯಿದ್ದೀವಿ ಅಲ್ಲ, ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ಬೇಕು, ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಬೇಕು. ಸೊ ನಿಮ್ಮಿಂದನೇ ಅಲ್ವಾ ನಮ್ಮ ಚಾನಲ್ ಏನೇ ಆಗಲಿ. ದೇವ್ರ ಹತ್ರ ನಿಮಗೂ ಬೇಡ್ಕೊಂಬರ್ತೀನಿ, ನೀವೆಲ್ಲ ಚೆನ್ನಾಗಿರಬೇಕು, ನೀವೆಲ್ಲ ಏನೇನು ನಿಮಗೆ ಕೋರಿಕೆ ಇದೆಯೋ ಅವೆಲ್ಲ ನೆರವೇರಬೇಕು ಅಂದ್ಬಿಟ್ಟು ದೇವ್ರ ಹತ್ರ ಕೋರ್ಕೊಂಬರ್ತೀನಿ. ಅಪ್ಪ, ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ವ್ಯೂವರ್ಸ್ನ ಎಲ್ಲರನ್ನೂ, ಪ್ರಪಂಚದಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ. ಮತ್ತು ಪ್ರಾಣಿ ಇರುತ್ತಲ್ಲ, ಪ್ರಾಣಿ ಪಕ್ಷಿ, ಡಾಗ್, ಮತ್ತು ಬರ್ಡ್ಸು, ಕಾಡಲ್ಲಿರೋ ಪ್ರಾಣಿ ಎಲ್ಲವನ್ನು ಚೆನ್ನಾಗಿಟ್ಟಿರಪ್ಪ. ಅವಕ್ಕೆ ಹೊಟ್ಟೆ ತುಂಬ ಊಟ ಕೊಡಪ್ಪ ಅಂದ್ಬಿಟ್ಟು ಬೇಡ್ಕೊಂಬರ್ತೀನಿ. ಈಗ ನಮಗೆ 3 ಟೈಮ್ಸ್ ನಾವು ಯಾವ ರೀತಿ ಊಟ ತಿಂತೀವೋ ಅವಕ್ಕೆ ಅಟ್ಲೀಸ್ಟ್ 2 ಟೈಮ್ಸ್ ಆದರೆ ಊಟ ಬೇಕಲ್ವ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ದೇವ್ರನ್ನ ಕೇಳ್ಕೊಂಬರ್ತೀನಿ, ಅಪ್ಪ ಯಾರ್ಯಾರು ನಂಬ್ಕೊಂಡಿದ್ದಾರೋ ಅವ್ರನ್ನೆಲ್ಲ ಚೆನ್ನಾಗಿಟ್ಟಿರಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ ಆಗಲಿ ವ್ಯೂವರ್ಸೇ ಆಗಲಿ, ಪ್ರಾಣಿ ಪಕ್ಷಿ ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂದ್ಬಿಟ್ಟು ನಾನು ಬೇಡ್ಕೊತೀನಿ ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಾವಿನ್ನೇನು ಕೇಳ್ಕೊಬೇಕು, ನಮ್ಮ ಹತ್ರ ಇನ್ನೇನಾಗುತ್ತೆ, ನಮ್ಮ ಕೈಯಲ್ಲಾದರೆ ನಾವು ಹೆಲ್ಪ್ ಮಾಡ್ತೀವಿ ಪ್ರಾಣಿಗಳಿಗೆ, ಊಟನೋ ನೀರೋ ಎಷ್ಟಾದರೆ ಅಷ್ಟು ನಾವು ಕೊಡ್ತೀವಿ ಅಲ್ವಾ.
ಇನ್ನು ನಾವೆಲ್ಲದಕ್ಕೂ ಕೊಡೋಕ್ಕಾಗಲ್ಲ, ನಮ್ಮ ಸರೌಂಡಿಂಗಲ್ಲಿ ಎಷ್ಟಿದ್ರೆ ಅಷ್ಟನ್ನು ನಾವು ನೋಡ್ಕೊತೀವಿ ಅಲ್ವಾ. ಎಲ್ಲ ಪ್ರಪಂಚದಲ್ಲಿ ಎಷ್ಟೆಷ್ಟಿದ್ದಾವೆ ಎಲ್ಲರನ್ನೂ ನಾವು ನೋಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ದೇವರಲ್ಲಿ ನಾವು ಕೇಳ್ಕೊಳ್ಳೋಣ, ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂದ್ಬಿಟ್ಟು ಕೇಳ್ಕೊಂಡು ಬರ್ತೀನಿ ಫ್ರೆಂಡ್ಸ್, ಓಕೆನಾ? ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.